Welcome back to my channel. ಯಾರಾದರೂ ಹೊಸೊಬ್ಬರು ನೋಡ್ತಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತು ತರಕಾರಿ ಪಲ್ಯ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಮಾಡಲು ಬೇಕಾಗಿರೋದು ಮೂರು ಈರುಳ್ಳಿ, ನಾಲ್ಕರಿಂದ ಐದು ಹಸಿಮೆಣ್ಸಿಕಾಯಿ, ಮೊದಲೇ ಬೇಯಿಸಿಟ್ಟಂತಹ ತರಕಾರಿ ಬೇರಿ, ಈರುಳ್ಳಿ ಸಿಪ್ಪೆ ತಗೊಂಡು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಮೆಣಸಿನ್ಕಾಯಿ ಕಟ್ ಮಾಡ್ಕೊಳ್ಳಿ ಸಣ್ಣಕ್ಕೆ. ಅದಾದಮೇಲೆ ಒಂದು ಬಾಣಲಿ ಇಟ್ಕೊಳ್ಳಿ ಗ್ಯಾಸ್ ಮೇಲೆ, ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ ಒಂದು ಅರ್ಧ ಕಾಯಿ ತುರಿ ತುರಿದು ಇಟ್ಕೊಳ್ಳಿ ಫಸ್ಟೇ. ಸ್ವಲ್ಪ ಜೀರಿಗೆ, ಬೇಯಿಸಿರೋಂಥ ತರಕಾರಿ ಎಲ್ಲನೂ ಇಟ್ಕೊಂಡು ಜೀರಿಗೆ, ಹಸಿಮೆಣ್ಸಿಕಾಯಿ, ಕಟ್ ಮಾಡಿರೋ ಈರುಳ್ಳಿ ಎಲ್ಲನ ಹಾಕಿ ಒಂದು ಎರಡು ನಿಮಿಷ ಫ್ರೈ ಮಾಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಅದಾದಮೇಲೆ ಕಾಯಿ ತುರಿ ಹಾಕ್ಕೊಳ್ಳಿ. ಫ್ರೈ ಆದಮೇಲೆ ಒಂದು ಅರ್ಧ ಕಾಯಿ ತುರಿ ಹಾಕಿ ಒಂದು ನಿಮಿಷ ಫ್ರೈ ಮಾಡಿ. ಅದನ್ನು ಫ್ರೈ ಮಾಡಾದಮೇಲೆ ಬೇಯಿಸಿರೋಂಥ ತರಕಾರಿ ಹಾಕ್ಕೊಳ್ಳಿ. ಮೊದಲೇ ಬೇಯಿಸಿಟ್ಕೊಂಡಂತಹ ತರಕಾರಿ ಹಾಕಿ ಅದು ನೀರು ಸುಂಡುವ ಗಂಟ ಸ್ವಲ್ಪ ಬೇಯಿಸಿ ಹುರ್ಕೊಳ್ಳಿ ಚೆನ್ನಾಗಿ. ಒಂದು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಹುರಿಯಿರಿ. ರುಚಿ ನೋಡಿ, ಟೇಸ್ಟ್ ನೋಡ್ಕೊಳ್ಳಿ. ಸಾಕಾಗಿಲ್ಲ ಅಂದರೆ ಮತ್ತೊಮ್ಮೆ ಸ್ವಲ್ಪ ನಿಮಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು. ರೆಡಿ ಆಯಿತು ನೋಡಿ ತರಕಾರಿ ಪಲ್ಯ. ಅನ್ನದ ಜೊತೆಗೆ, ಮುದ್ದೆಗೆ, ಸೈಡ್ಸ್ಗೆ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.